coffeenadu ಚಿಕ್ಕಮಗಳೂರಿನಲ್ಲಿ ಬಿರುಗಾಳಿ ಸಹಿತ ಮಳೆ. ಬಿರುಗಾಳಿ ಮಳೆಗೆ ಧರೆಗೆ ಉರುಳಿದ ಮರ. ಬಿರುಗಾಳಿ ಮಳೆಗೆ ಕುಸಿದು ಬಿದ್ದ ಮನೆ. ಇಂದು coffeenadu ಚಿಕ್ಕಮಗಳೂರಿನಲ್ಲಿ ಬಿರುಗಾಳಿ ಸಹಿತ ಸುರಿದ ಮಳೆಗೆ ನಗರದ ಜಿಲ್ಲಾ ಕಣ್ಣಿನ ಆಸ್ಪತ್ರೆ ಮೇಲೆ ಮರ ಬಿದ್ದಿದೆ. ಸದ್ಯ ಯಾರೂ ಅಲ್ಲಿ ಇಲ್ಲದ ಕಾರಣ ಯಾವ ಅನಾಹುತಗಳು ಸಂಭವಿಸಿಲ್ಲ. ಮಳೆಯ ಜೊತೆಗೆ ಆಲಿಕಲ್ಲು ಬೀಳುತ್ತಿರುವುದನ್ನು ಕಂಡು ಖುಷಿ ಪಡುತ್ತಿರುವ ಜನರು ಒಂದೆಡೆಯಾದರೆ, ಇನ್ನು ಕೆಲವರು ಅವುಗಳನ್ನು ಸಂಗ್ರಹಿಸಿಟ್ಟುಕೊಳ್ಳುತ್ತಿದ್ದು, ಇನ್ನು ಕೆಲವರು ತಿನ್ನುತ್ತಿರುವ ದೃಶ್ಯ ಕಂಡುಬಂತು. chikkamagaluru ತಾಲೂಕಿನಿಂದ ತರೀಕೆರೆ ತಾಲೂಕಿಗೆ ಸಂಪರ್ಕ ಕಲ್ಪಿಸುವ ಮೌಂಟೇನ್ಯೂ ರಸ್ತೆಯ ಸಮೀಪ ಮರವೊಂದು ರಸ್ತೆಗೆ ಬಿದ್ದು ಕೆಲ ಗಂಟೆಗಳ ಕಾಲ ವಾಹನ ಸಂಚಾರಕ್ಕೆ ತೊಂದರೆ ಉಂಟಾಯಿತು. ಸದ್ಯ ಆ ಸಂದರ್ಭದಲ್ಲಿ ಯಾರೂ ಸಂಚಾರ ಮಾಡದ ಕಾರಣ ಯಾವುದೇ ಅನಾಹುತಗಳು ಸಂಭವಿಸಿಲ್ಲ. ನಗರದ ಶಂಕರಪುರ ವಾರ್ಡ್ 5ನೇ ಕ್ರಾಸ್ನಲ್ಲಿ ಭೀಕರ ಮಳೆಯಿಂದಾಗಿ ಶಾಂತಮ್ಮ ಅವರ ಮನೆಗೋಡೆ ಕುಸಿದು ಬಿದ್ದಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯವಾಗಿಲ್ಲ.
ಇದು ಸುಮಾರು ಈಗ ಮಳೆ ಬಂದ ಟೈಮಲ್ಲಿ ಆಗಿದೆ. ತುಂಬ ಗಾಳಿ ಮತ್ತು ಮಳೆಯಿಂದಾಗಿ ಛಾವಣಿನೇ ಫುಲ್ಲು, ಮುಂಭಾಗದ ಛಾವಣಿ ಫುಲ್ಲು ಕಸ್ತು ಬಿದ್ದಿದೆ.
ಇದ್ರೊಳಗೆ ಯಾರ್ಯಾರು ವಾಸ ಇದ್ರ?
ಇದ್ರಾಗೆ ಬಾಡಿಗೆ ಇರೋರು ವಾಸ ಆಗಿದ್ದಾರೆ. ಹಾಗೇನೆ ಪಾಪ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಒಳಗಡೆನೆ ಇದ್ದಾರೆ. ಹಾಗಾಗಿ ಇನ್ನೊಂದು ಮನೆಯಲ್ಲಿ ಡೋರ್ ಲಾಕ್ ಆಗಿದೆ, ಅವ್ರು ಹೊರಗಡೆ ಇದ್ದಾರೆ. ಏನಾದ್ರು ಮಕ್ಕಳೇನಾರು ಇದ್ದಿದ್ರೆ ತುಂಬ ಅನಾಹುತಕ್ಕೆ ಈಡಾಗೋರು. ನಗರಸಭೆಯಿಂದ ಈ ಮನೆಗೆ ಪರಿಹಾರವನ್ನು ಒದಗಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಿದ್ದೀವಿ.
ಬೇಸಿಗೆಯಲ್ಲಿ ಬೆಂದಿದ್ದ ಜನರಿಗೆ ಮಳೆರಾಯ ತಂಪೆರೆದಿದ್ದು ಒಂದೆಡೆಯಾದರೆ, ಬಿರುಗಾಳಿ ಸಹಿತ ಸುರಿದ ಮಳೆಯಿಂದಾಗಿ ಈ ರೀತಿ ಅನಾಹುತಗಳು ಸಂಭವಿಸಿರುವುದು ದುಃಖದ ಸಂಗತಿಯಾಗಿದೆ. ಧಾರಾಕಾರ ಮಳೆ, ನಗರಸಭಾ ವೈಫಲ್ಯಕ್ಕೆ ತತ್ತರಿಸಿದ ಜನತೆ. ಚಿಕ್ಕಮಗಳೂರಿನಲ್ಲಿ ಸುರಿದ ಧಾರಾಕಾರ ಮಳೆಗೆ ನಗರಸಭೆಯ ಅವೈಜ್ಞಾನಿಕ ಕಾರಣದಿಂದ ಚರಂಡಿ ತುಂಬಿ ರಸ್ತೆಗೆ ಹರಿದು ಮನೆಯೊಳಗೆಲ್ಲ ನೀರು ನುಗ್ಗಿ ಜನರು ಪರಿತಪಿಸುವಂತಾಯಿತು. ಶಂಕರಾಪುರದಲ್ಲಿ ನಿರ್ಮಿಸಿರುವ ಚರಂಡಿವಾಟ ಸರಿ ಇಲ್ಲದೆ ಶಂಕರಾಪುರದ ಕೆಲ ಮನೆಗಳಿಗೆ ಹಾಗೂ ಲಕ್ಷ್ಮೀಶನಗರದ ರಸ್ತೆಗಳಿಗೆ ನೀರು ಹರಿದು ನೀರಿನ ತೊಟ್ಟಿ ಹಾಗೂ ಬಾವಿಗಳಿಗೆ ಚರಂಡಿ ನೀರು ನುಗ್ಗಿ ಜನ ನೀರನ್ನು ಹೊರಹಾಕಲು ಹರಸಾಹಸ ಪಟ್ಟರು.
ರಸ್ತೆ ಹಾಗೂ ಚರಂಡಿ ಸರಿಯಾಗಿ ನಿರ್ಮಿಸಿಲ್ಲ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ನಾಗಲತಾ ಆಕ್ರೋಶ ಹೊರಹಾಕಿದರು.
ನಗರಸಭೆಯ ಅವೈಜ್ಞಾನಿಕ ಕೆಲಸಗಳಿಂದ ಚರಂಡಿ ಏನಾಗಿದೆ ಅಂದರೆ ಸಣ್ಣ ಚರಂಡಿಗಳನ್ನ ಡೌನ್ ಮಾಡಿದ್ದಾರೆ. ಆ ದೊಡ್ಡ ಚರಂಡಿಗೆ ಹೋಗುವಂಥ ನೀರನ್ನ ಹೈಟ್ ಮಾಡಿ ಆ ನೀರೆಲ್ಲ ಮನೆಗಳಿಗೆ ನುಗ್ಗಿದೆ. ನೋಡಿ, ಇವತ್ತು ನನಗೆ ಬಂದಿರೋ 2 ಇಂಚ್ ಮಳೆ ಕೂಡ ನನಗೆ ಗೇಟ್ ತೆಗಿದಂಗೆ ಮನೆಗೆ ನೀರು ನುಗ್ಗಿದೆ. ಕಲ್ಲು ಜಲ್ಲಿ ಎಲ್ಲ ಮನೆ ಬಾಗಿಲಲ್ಲಿದೆ. ಗೇಟ್ ಕೂಡ ತೆಗಿಯಕ್ ಆಗ್ತಾ ಇಲ್ಲ. ಹಂಗೆ ಅಕ್ಕಪಕ್ಕದ ಮನೆಗೆಲ್ಲ ನೀರು ನುಗ್ಗಿದೆ. ಏನಪ್ಪ ಅಂದ್ರೆ ಇವಾಗ ಕಾಮಗಾರಿ ಕೂಡ ಅರ್ಧ 1-2 ಇಂಚು ಮುಗಿಸ್ಲಿಲ್ಲ, ಜಲ್ಲಿ ಹಾಕಿದ್ದಾರೆ. ಕಾಮಗಾರಿ ಕೂಡ ಅರ್ಧ ಬರ್ಧ ಮಾಡಿ ಹೋಗಿದ್ದಾರೆ. ರಸ್ತೆಗಳು ಚೆನ್ನಾಗಿಲ್ಲ, ಗುಂಡಿ ಬಿದ್ದಿದ್ದಾವೆ. ದಯವಿಟ್ಟು ಅದ್ರ ಕಡೆ ನಗರಸಭೆ ಗಮನ ಹರಿಸ್ಬೇಕು. ಇನ್ನು ಮುಂದೆ ಮಳೆ ಬರೋ ಸಾಧ್ಯತೆಗಳು ಜಾಸ್ತಿ ಇರೋದ್ರಿಂದ ಆದಷ್ಟು ಬೇಗ ನಾಗರಿಕರ ಸಮಸ್ಯೆಗಳಿಗೆ ಬಗೆಹರಿಸ್ಕೊಡ್ಬೇಕು.
ಕೋಟೆ ಅಗ್ರಹಾರ ವೃತ್ತದ ತಿಪ್ಪೇಸ್ವಾಮಿ ವಠಾರದಲ್ಲಿ ಚರಂಡಿ ನೀರು ಉಕ್ಕಿ ಹರಿದು ಮನೆಗಳಿಗೆ ನೀರು ನುಗ್ಗಿ ಜನ ನೀರನ್ನು ಹೊರಹಾಕಲು ಹರಸಾಹಸ ಪಡುತ್ತಿದ್ದ ದೃಶ್ಯ ಗೋಚರವಾಯಿತು. ಇದೇ ರಸ್ತೆಯ ಚರಂಡಿ ಮೇಲೆಯೇ ಮನೆ ನಿರ್ಮಿಸಿದ್ದು, ಚರಂಡಿ ನೀರು ಸರಾಗವಾಗಿ ಹರಿಯದೆ ಇತರರು ತೊಂದರೆ ಅನುಭವಿಸುವಂತಾಯಿತು.
ಇದ್ರ ಬಗ್ಗೆ ಸುಮಾರು ಸಲ ಅಧ್ಯಕ್ಷರ ಗಮನಕ್ಕೆ ತಂದಾಯಿತು, ಸಂಬಂಧಪಟ್ಟ ಇಂಜಿನಿಯರ್ಗಳು, ಕೌನ್ಸಿಲರ್ಗೆ ಎಲ್ಲರಿಗೂ ಕೂಡ ಇದು ಮಾಡಿದ್ದಾರೆ. ಯಾರೂ ಒಂದು ಗಮನ ಹರಿಸ್ತಾ ಇಲ್ಲ. 100 ಸಲ ಮಾತಾಡಾಯ್ತು. ಇವತ್ತು ನೋಡಿದ್ರೆ ಪ್ರತಿಯೊಬ್ಬರು ಮನೆಗೂ ತೊಂದರೆ ಯಾವ ಥರ ಆಗಿದೆ ಅಂತಂದ್ರೆ ಅಂಡರ್ಗ್ರೌಂಡ್ ಮನೆಯೊಳಗಿಂದ ನೀರು ಎತ್ತಾಗ್ತಾ ಇದ್ದಾರೆ.
ನೀರು ನುಗ್ಬಿಟ್ಟಿದೆ. ಮೂರ್ನಾಲ್ಕು ಕಡೆ ನೀರು ರಸ್ತೆ ಮೇಲೆ ನೀರು.
ಎಲ್ಲರೂ ಕೂಡ ಪ್ರತಿ ಮನೆಗೂ ತೊಂದರೆ ಆಗ್ತಾ ಇದೆ.
ನಮ್ಮನೆ
ಈ ಕೂಡಲೇ ಇದ್ರ ಬಗ್ಗೆ ಗಮನ ಹರಿಸಿ ಇದನ್ನ ಕೂಡಲೇ ರೆಡಿ ಮಾಡ್ಕೊಡ್ಬೇಕು ಅಂತ ನಾನು ತುಂಬ ವಿನಂತಿಯಿಂದ ಮಾಡ್ಕೊಡ್ತೇನೆ.
ನೀರು, ಕುಡಿಯೋ ನೀರು, ಟಾಯ್ಲೆಟ್ ಇಲ್ಲಿ ಫುಲ್ ಆಗ್ಬಿಟ್ಟಿದೆಯಲ್ಲ.
ನಗರಸಭಾ ಅಧ್ಯಕ್ಷ ವರಸಿದ್ದಿ ವೇಣುಗೋಪಾಲ್, ನಗರಸಭಾ ಸದಸ್ಯ ಕುಮಾರ್, ಇಂಜಿನಿಯರ್ ರಶ್ಮಿ ಸ್ಥಳಕ್ಕೆ ಭೇಟಿ ನೀಡಿ ಚರಂಡಿ ಮೇಲೆ ನಿರ್ಮಿಸಿದ್ದ ಕೊಟ್ಟಿಗೆಯನ್ನು ತೆರವುಗೊಳಿಸಿದರು.
ಕಳೆದ 5-6 ತಿಂಗಳಿಂದ ಮಳೆ ಇಲ್ಲದೆ ನಗರದ ನಾಗರಿಕರು, ಜಿಲ್ಲೆಯ ನಾಗರಿಕರು ಬೇಸಿಗೆಯಲ್ಲಿ ಪರದಾಡುವಂಥ ಕೆಲಸವನ್ನು ಆಗಿತ್ತು. ಇವತ್ತು chikkamagaluru ನಗರದಲ್ಲಿ ಧಾರಾಕಾರವಾದಂಥ ಮಳೆ, 1-1.5 ಗಂಟೆಗೂ ಹೆಚ್ಚು ಮಳೆ ಬಂದಿರೋದ್ರಿಂದ ಹಲವಾರು ಮನೆಗಳಿಗೆ ನೀರು ತುಂಬುವಂಥ, ಮಳೆ ನೀರು ನುಗ್ಗಿ ನೀರು ತುಂಬಿದೆ. ರಾಮೇಶ್ವರ ನಗರ ಇರ್ಬೋದು, ಜಯನಗರ ಇರ್ಬೋದು, ಗಾಂಧಿನಗರ ಇರ್ಬೋದು, ಕೋಟೆ ಇರ್ಬೋದು, ಆಮೇಲೆ ಶಾಂತಿನಗರ ಇರ್ಬೋದು, ಹಲವಾರು ಕಡೆ ನನಗೆ ದೂರುಗಳನ್ನು ಬಂದಿದ್ದು. ಈಗ ಎಲ್ಲ ಕಡೆ ಒಂದೊಂದು ಕಡೆ ಭೇಟಿಯನ್ನು ಕೊಟ್ಟು ಸಮಸ್ಯೆಯನ್ನು ಅರಿಯುವಂಥ ಕೆಲಸವನ್ನು ಮಾಡಿದ್ವಿ. ಇಲ್ಲಿ ಬಂದ ಸಮಸ್ಯೆಯನ್ನು ಅರಿದಾಗ ಡ್ರೈನೇಜ್ ಮೇಲೆ ಮನೆಯನ್ನು ತಾತ್ಕಾಲಿಕವಾದ ಶೆಡ್ಡನ್ನು ಹಾಕೊಂಡಿದ್ದಾರೆ. ಅದನ್ನು ಈಗ ನಮ್ಮ ಅಧಿಕಾರಿಗಳಿಗೆ ಅದನ್ನು ತೆರವು ಮಾಡಿ ಸರಾಗವಾಗಿ ನೀರು ಹೋಗೋದಕ್ಕೆ ವ್ಯವಸ್ಥೆ ಮಾಡಬೇಕು ಅಂತಾಗಲಿ ಈಗಾಗಲೇ ಸೂಚನೆ ಕೊಟ್ಟಿದ್ವಿ. ಅದು ಬೆಳಿಗ್ಗೆಗೆ ತೆರವು ಮಾಡಿ ವ್ಯವಸ್ಥೆಯನ್ನು ನಾಗರಿಕರಿಗೆ ಮಾಡಿಕೊಡ್ತೀವಿ. ಮತ್ತು ನಾವು ನಗರದ ನಾಗರಿಕರಿಗೆ ಹಲವಾರು ಬಾರಿ ಮನವಿಯನ್ನು ಮಾಡಿದ್ವಿ. ಚಾನಲ್ ಪಕ್ಕದಲ್ಲಿ ಯಾರೂ ಮನೆಯನ್ನು ಕಟ್ಟಬೇಡಿ, ಸರ್ವಿಸ್ ರಸ್ತೆಯನ್ನು ಬಿಡಿ, ಸರ್ವಿಸ್ ಚಾನಲ್ಗಳನ್ನು ಕ್ಲೀನ್ ಮಾಡೋದಕ್ಕೆ ಆಗೋದಿಲ್ಲ, ಸರ್ವಿಸ್ ರಸ್ತೆ ಇದ್ದರೆ ನಾವು ಕ್ಲೀನ್ ಮಾಡ್ಬೋದು ಅಂತೇಳಿ. ಈಗ ಪರದಾಡುವಂಥದ್ದು ಮತ್ತು ಮನೆ ಒಳಗಡೆ ನೀರು ಬರುವಂಥ ಕೆಲಸವನ್ನು ಆಗ್ತಾಯಿದೆ. ಈಗ ಅವರು ನಾವು ತಪ್ಪಾಗಿ ಕಟ್ಬಿಟ್ಟಿದ್ದೀವಿ, ನಾವು ಈಗ ಏನು ಮಾಡೋದು ಅಂತೇಳಿ ನಮ್ಮ ಮನವಿಯನ್ನು ಮಾಡಿದ್ದಾರೆ. ನಾವು ಅದನ್ನು ಸ್ವಚ್ಛತೆಯನ್ನು ಮಾಡುವಂಥ ಕೆಲಸವನ್ನು ನಾವು ಈಗಾಗಲೇ ಮಾಡ್ತಾಯಿದ್ವಿ. ನಗರ ನಾಗರಿಕರು ಮುನ್ನೆಚ್ಚರಿಕವಾಗಿ ನೀವು ಸಹಕರಿಸ್ಬೇಕಂತೇಳಿ ಮನವಿಯನ್ನು ಮಾಡ್ತೀವಿ.
ಸಾರ್ವಜನಿಕ ಹೆರಿಗೆ ಆಸ್ಪತ್ರೆಯಲ್ಲೂ ನೀರು ನುಗ್ಗಿ ಸಿಬ್ಬಂದಿಗಳು ಹಾಗೂ ರೋಗಿಗಳು ನೀರಿನಿಂದ ಬವಣೆ ಅನುಭವಿಸುವಂತಾಯಿತು. ನಗರದ ಅಗಸರ ಬೀದಿಯಲ್ಲಿ ಯುಜಿಡಿ ಕಾಮಗಾರಿ ಸರಿಯಾಗಿ ನಿರ್ಮಿಸದೆ ರಸ್ತೆ ತುಂಬ ನೀರು ಹರಿದು ಜನ ತೊಂದರೆ ಅನುಭವಿಸುವಂತಾಯಿತು. ಅಗಸರ ಬೀದಿಯ ಮೋಹನ್ ರವರ ಮನೆಗೆ ನೀರು ನುಗ್ಗಿ ಎಲ್ಲ ವಸ್ತುಗಳು ನೀರಿನಿಂದ ಹಾನಿಯಾಗಿದೆ.
ಮೂಡಿಗೆರೆ ರಸ್ತೆಯಲ್ಲೂ ಕೂಡ ಚರಂಡಿ ತುಂಬಿ ರಸ್ತೆ ಮೇಲೆಲ್ಲ ನೀರು ಹರಿದು ರಿಲಯನ್ಸ್ ಸ್ಮಾರ್ಟ್ ಪಾಯಿಂಟ್ನ ಪಾರ್ಕಿಂಗ್ ಲಾಟ್ ಕೊಳಚೆ ನೀರಿನಿಂದ ಆವೃತವಾಗಿತ್ತು. ನಗರದ ಜಿಲ್ಲಾ ಆಟದ ಮೈದಾನದ ಹಿಂಭಾಗದ ಹೊಸಮನೆ ಬಡಾವಣೆ ರಸ್ತೆಯಲ್ಲಿ ನೀರು ನಿಂತು ವಾಹನ ಸವಾರರು ರಸ್ತೆ ಕಾಣದೆ ಪರಿತಪಿಸಿದರು. ನಗರದಾದ್ಯಂತ ಬಿರುಸಿನ ಆಲಿಕಲ್ಲು ಮಳೆಯಾಗಿದ್ದು, ಹಲವು ಮನೆಗಳಲ್ಲಿ ಸೋಲಾರ್ ವಾಟರ್ ಹೀಟರ್ನ ಗ್ಲಾಸ್ ಪೈಪ್ಗಳು ಆಲಿಕಲ್ಲಿನ ರಭಸಕ್ಕೆ ಒಡೆದು ಹೋಗಿದ್ದು, ಮನೆಯ ಮಾಲೀಕರು ಅದನ್ನು ಗಮನಿಸಿ ಸರಿಪಡಿಸಿಕೊಳ್ಳಿ, ಇಲ್ಲದಿದ್ದಲ್ಲಿ ನೀರು ಅನಾವಶ್ಯಕವಾಗಿ ಪೋಲಾಗುತ್ತದೆ ಎಂದು ಹಿರೇಮಗಳೂರು ಪುಟ್ಟಸ್ವಾಮಿ ಚಿಕ್ಕಮಗಳೂರಿನಲ್ಲಿ ಆಗಿರುವ ಅನಾಹುತ ಪರಿಶೀಲಿಸಿ ಸಾರ್ವಜನಿಕರಿಗೆ ಎಚ್ಚರಿಸಿದರು. ಬಸವ ಜಯಂತಿ ಮಹೋತ್ಸವದ ಹಿನ್ನೆಲೆ ಮೇ 10ರಂದು ಶ್ರೀ ಜಯಬಸವ ತಪೋವನ ವಿಶ್ವಧರ್ಮ ಪೀಠದ ವತಿಯಿಂದ ನಗರದ ಹಿರೇಮಗಳೂರಿನ ಅಂಬೇಡ್ಕರ್ ಸರ್ಕಲ್ನಿಂದ ಶ್ರೀ ಜಯಬಸವ ತಪೋವನದವರೆಗೆ ಬಸವಾದಿ ಶರಣರ ವಚನಗಳ ಪಠಣದೊಂದಿಗೆ ಜಾಥಾ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ ಎಂದು ಶ್ರೀ ಜಯಬಸವ ತಪೋವನ ವಿಶ್ವಧರ್ಮ ಪೀಠದ ಪೀಠಾಧ್ಯಕ್ಷರಾದ ಜಯಬಸವಾನಂದ ಸ್ವಾಮೀಜಿಯವರು ತಿಳಿಸಿದರು.
ಬಸವಣ್ಣನವರು ಕರ್ನಾಟಕ ಸಾಂಸ್ಕೃತಿಕ ನಾಯಕರು, ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟಿನ ಸ್ಥಾಪಕರು, ಕನ್ನಡದ ಮೊದಲ ಧರ್ಮಗುರು, ಸಮಾಜದ ಸುಧಾರಕರು ಆಗಿರ್ತಕ್ಕಂತಹ ಬಸವಣ್ಣನವರ ಜಯಂತಿ ಮಹೋತ್ಸವಕ್ಕೆ ಸರ್ವರಿಗೂ ಸಮಬಾಲು ಸರ್ವರಿಗೂ ಸಮಪಾಲು ಎನ್ನುವ ಒಂದು ಕರೆಯೊಂದಿಗೆ ಕಾಯಕವೇ ಕೈಲಾಸವೆಂಬ ನಿಯಮದಡಿಯಲ್ಲಿ ದಾಸೋಹ ತತ್ವವನ್ನು ಜಾರಿಗೆ ತಂದ ಹಾಗೂ ಸ್ತ್ರೀ ಸಮಾನತೆ, ಅಸ್ಪೃಶ್ಯತೆ ನಿವಾರಣೆಯನ್ನು ಜಾರಿಗೆ ತಂದರು. ಅಂತ ಮಹಾತ್ಮ ಬಸವಣ್ಣನವರ ಜಯಂತಿಯ ಕಾರ್ಯಕ್ರಮ chikkamagaluru ನಗರ ಹಾಗೂ ಗ್ರಾಮೀಣ ಪ್ರದೇಶದ ಎಲ್ಲ ಜನರಿಗೆ ಅನುಕೂಲವಾಗುವಂಥ ಸ್ಥಳ ಏನಿದೆ ಹಿರೇಮಗಳೂರಿನ ಅಂಬೇಡ್ಕರ್ ಸರ್ಕಲ್ಲು ಪೈ ಕಲ್ಯಾಣ ಮಂಟಪ, ಅಲ್ಲಿಂದ ಬೆಳಗ್ಗೆ 6 ಗಂಟೆಗೆ ಜಯ ಬಸವ ತಪೋವನದವರೆಗೆ 3 ಕಿಲೋಮೀಟರ್ ದೂರವನ್ನು ಬಸವಾದಿ ಶರಣರ ವಚನಗಳ ಪಠಣಗಳೊಂದಿಗೆ ಅಂದು ಬೆಳಗಿನ ಜಾವ 6 ಗಂಟೆಗೆ ಪ್ರಾರಂಭ ಆಗಿ 7 ಗಂಟೆಗೆ ಜಯಬಸವ ತಪೋವನದಲ್ಲಿ ಪಾದಯಾತ್ರೆ ಮುಕ್ತಾಯ ಆಗ್ತದೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಿ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಬೇಕು ಎಂದು ಕೋರಿದರು.
ಆದ್ದರಿಂದ ನಾವು ಜನರಿಗೆ ಕರೆ ಕೊಡ್ತಾ ಇದ್ದೀವಿ, ಆ ದಿನದ ವಾಯು ವಿಹಾರವಾಗಿ ಪ್ರಾರಂಭವಾಗುವ 3 ಗಂಟೆಗಳ ಕಾರ್ಯಕ್ರಮದಲ್ಲಿ ಜನರು ಇದಕ್ಕಾಗಿ ಮೀಸಲಾಗಿಡಿ ಅಂತ ಕರೆ ಕೊಡ್ತಾ 6 ಗಂಟೆಗೆ ಆರಂಭವಾಗಿ 7 ಗಂಟೆಗೆ ಜಯಬಸವ ತಪೋವನದಲ್ಲಿ ಮೆರವಣಿಗೆ ಮುಕ್ತಾಯ ಆಗ್ತದೆ. 7 ಗಂಟೆಗೆ ಬಸವ ಧ್ವಜಾರೋಹಣ ಅಂತಕ್ಕಂಥ ವಿನೂತನ ಕಾರ್ಯಕ್ರಮವನ್ನು ಮಾಡಿ 8 ಗಂಟೆಗೆ ವಚನ ಗಾಯನ ಮತ್ತು ಬಸವ ಜಯಂತಿಯ ಶುಭ ಸಂದೇಶವನ್ನು ಕೊಡುವ ಮುಖಾಂತರ 8:30ಕ್ಕೆ ಸಭಾ ಮುಕ್ತಾಯವಾಗ್ತದೆ.
ಜಿಲ್ಲೆಯಲ್ಲಿ ನಡೆಯುತ್ತಿರುವ ಬಸವ ಜಯಂತಿ ಕಾರ್ಯಕ್ರಮಕ್ಕೆ ನಮ್ಮ ಕಡೆಯಿಂದ ತುಂಬ ಶುಭಾಶಯ ತಿಳಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಗೊಳಿಸಬೇಕು ಅಂತ ನಾನು ಪತ್ರಕರ್ತ ಮಿತ್ರರಲ್ಲಿ ಕಳಕಳಿಯಿಂದ ಬೇಡಿಕೊಳ್ಳುತ್ತೇನೆ. ಬಸವಣ್ಣನವರು ಒಂದು ಸಮಾಜಕ್ಕೆ ಸೀಮಿತರಲ್ಲ. ಬಸವಣ್ಣನವರು ಅವರ ಹಿತವಚನಗಳಲ್ಲಿ ಕಾಯಕವೇ ಕೈಲಾಸ. ಎಲ್ಲ ಜನಾಂಗದವರು ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ದಯಮಾಡಿ ಎಲ್ಲ ಜಿಲ್ಲೆಯ ಶರಣ ಬಂಧುಗಳು, ಬಸವಾಭಿಮಾನಿಗಳು, ಸಮಸಮಾಜ ಬಾಂಧವರೆಲ್ಲರೂ ಕೂಡಿ ಈ ಜಯಂತಿಯನ್ನು ಯಶಸ್ವಿಯಾಗಿ ನಡೆಸಿಕೊಡ್ಬೇಕಂತ ತಮ್ಮೆಲ್ಲರಲ್ಲಿ ನಾನು ಕಳಕಳಿಯಿಂದ ಕೇಳ್ಕೊತೇನೆ.
ಸುದ್ದಿಗೋಷ್ಠಿಯಲ್ಲಿ ಸಂಗಮನಾಥ, ಜಯಕುಮಾರ್, ರುದ್ರೇಶ್ ಉಪಸ್ಥಿತರಿದ್ದರು. ಎಸ್ಎಸ್ಎಲ್ಸಿ ಸಿಬಿಎಸ್ಇ ಪಠ್ಯಕ್ರಮದಲ್ಲಿ ಸೆಂಟ್ ಮೇರಿಸ್ ಇಂಟರ್ನ್ಯಾಷನಲ್ ಶಾಲೆಗೆ ಉತ್ತಮ ಫಲಿತಾಂಶ ಬಂದಿದೆ. 167 ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದು, ಎಲ್ಲ ವಿದ್ಯಾರ್ಥಿಗಳು ತೇರ್ಗಡೆಯಾಗುವ ಮೂಲಕ ಶಾಲೆಗೆ 100% ಫಲಿತಾಂಶ ದಾಖಲಿಸಿದೆ.
Congratulations once again.
91 ವಿದ್ಯಾರ್ಥಿಗಳು ಉನ್ನತ ಶ್ರೇಣಿ, 76 ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ ತೇರ್ಗಡೆಯಾಗಿದ್ದಾರೆ. ಕಮ್ಮರಗೋಡಿನ ಡಿ ನಿಕ್ಷೇಪ್ 99% ಫಲಿತಾಂಶ ಪಡೆಯುವ ಮೂಲಕ ಪ್ರಥಮ ಸ್ಥಾನ ಪಡೆದು ಮೆರಿಟ್ ಪಡೆದಿದ್ದಾರೆ. ಪ್ರಣತಿ ಬಿ ಭಟ್ 98.8%, ದಿತ್ಯಾ ಸಾರಗೋಡು 98.4% ಅಂಕ ಪಡೆದಿದ್ದಾರೆ.
ಸಂಸ್ಥೆಯ ಸಂಸ್ಥಾಪಕರಾದ ಜೆರಾಲ್ಡ್ ಲೋಬೋ, ಪ್ರಾಂಶುಪಾಲರು, ಆಡಳಿತ ಮಂಡಳಿ, ಸಿಬ್ಬಂದಿ ವರ್ಗ ಸಾಧಕ ವಿದ್ಯಾರ್ಥಿಗಳನ್ನು ಅಭಿನಂದಿಸಿದ್ದಾರೆ.
ICSE, Saint Mary's Inter School ICSE and ISC ಅಂದರೆ 12ನೇ ತರಗತಿ, ICSE 10ನೇ ತರಗತಿಯ ಫಲಿತಾಂಶ ಬಂದಿದೆ. ಒಟ್ಟು ICSE 10ನೇ ತರಗತಿಯಲ್ಲಿ ಬರೆದಂಥವ್ರು 167 ಮಕ್ಕಳು ಪರೀಕ್ಷೆಯನ್ನು ಬರೆದಿದ್ದಾರೆ. ಅದರಲ್ಲಿ 91 ಸ್ಟೂಡೆಂಟ್ಸ್ ಡಿಸ್ಟಿಂಕ್ಷನ್ ಅನ್ನು ಪಡ್ಕೊಂಡಿದ್ದಾರೆ. ಉಳಿದಂಥ 76 ಜನ ಸ್ಟೂಡೆಂಟ್ಸ್ ಫಸ್ಟ್ ಕ್ಲಾಸ್ ಅನ್ನು ಪಡ್ಕೊಂಡಿದ್ದಾರೆ. ಇದರಲ್ಲಿ ಆಲ್ ಇಂಡಿಯಾ 5ನೇ ರ್ಯಾಂಕ್ ಪಡೆದಂತ ನಮ್ಮ ಸ್ಟೂಡೆಂಟ್, ಆತನ ಹೆಸರು ನಿಕ್ಷೇಪ್ ಅಂತ, ನಿಕ್ಷೇಪ್ ಡಿ ಅಂತ. ಅವನು all India rank, all India 5th position ಅನ್ನು ಪಡ್ಕೊಂಡಿದ್ದಾನೆ. ಅದ ನಂತರ ಪ್ರಣತಿ, ಆಕೆ 2ನೇ ಪ್ಲೇಸ್ ಅನ್ನು ಪಡ್ಕೊಂಡಿದ್ದಾಳೆ. ಅವಳು 98.8% ಪಡ್ಕೊಂಡಿದ್ದಾಳೆ. ಅವಳು ಆಲ್ ಇಂಡಿಯಾ 6ನೇ ಮೆರಿಟ್ ಪೊಸಿಷನ್ ಅನ್ನು ಪಡ್ಕೊಂಡಿದ್ದಾಳೆ. ಅದೇ ರೀತಿ ದಿತ್ಯಾ ವಿಸಾರ್ಗೋ, ಆಕೆ 98.4% ತಗೊಂಡು 7ನೇ ಆಲ್ ಇಂಡಿಯಾ 7ನೇ ಮೆರಿಟ್ ಪೊಸಿಷನ್ ಅನ್ನು ಪಡ್ಕೊಂಡಿದ್ದಾಳೆ. ಸೊ ಇದೊಂದು ಬಹಳ ಸಂತಸದ ಸುದ್ದಿ. ಅದೇ ರೀತಿ ISC exam ಸಹ ನಮಗೆ ಒಟ್ಟು 42 ಮಕ್ಕಳು ಪರೀಕ್ಷೆಯನ್ನ ಬರೆದಿದ್ರು. ಅದರಲ್ಲಿ 27 ಜನ ಡಿಸ್ಟಿಂಕ್ಷನ್ ತಗೊಂಡು 13 ಜನ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿದ್ದಾರೆ. ಇದು ಧನುಷ್ ಎನ್ ಆತನು ಫಸ್ಟ್ ಪ್ಲೇಸ್ ತಗೊಂಡಿದ್ದಾನೆ, 94% ತಗೊಂಡು ಡಿಸ್ಟಿಕ್ಕಿಗೆ. ಮೊಹಮ್ಮದ್ ಜೈದ್ ಹಾಗೂ ಸುಶಾಂತ್ ಗೌಡ ಅವರು ಇಬ್ಬರು ಎರಡನೇ ಪ್ಲೇಸ್ ಅನ್ನು ಶೇರ್ ಮಾಡ್ಕೊಂಡಿದ್ದಾರೆ, 93% ತಗೊಂಡು. ಅನುಷ್ ಜಿ ಮೊಗವಿದ ಅಂಡ್ ಕುಶಾಲ್ ಆರಿಫ್ ಇವರು ಮೂರನೇ ಪ್ಲೇಸ್ ಅನ್ನು ಹಂಚ್ಕೊಂಡಿದ್ದಾರೆ, 92%. ಸೊ ಈ ವರ್ಷದ ಉತ್ತಮ ಫಲಿತಾಂಶ ದೊರಕಿದ್ದು ಎಲ್ಲ ಶಾಲೆ ಮಕ್ಕಳಿಗೂ ಹಾಗೂ ಪೋಷಕರಿಗೂ ಹಾಗೂ ನನ್ನ ಸಿಬ್ಬಂದಿ ವರ್ಗದವರಿಗೂ ಹಾಗೂ ನನ್ನೆಲ್ಲ ಮ್ಯಾನೇಜ್ಮೆಂಟ್ನವರು ನಾನು ವೈಯಕ್ತಿಕವಾಗಿ ಧನ್ಯವಾದವನ್ನು ಹೇಳ್ತೀನಿ.
99% ಫಲಿತಾಂಶದೊಂದಿಗೆ ತೇರ್ಗಡೆಯಾಗಿರುವ ಡಿ ನಿಕ್ಷೇಪ ಅವರು ಕುಂಬರಗೋಡಿನ ದೀಪಕ್ ಸ್ವಾತಿ ದಂಪತಿ ಪುತ್ರ. ಬಿ ಭಟ್ ಅವರು ನಗರದ ಬಸವನಹಳ್ಳಿಯ ಬಾಲಮುರಳಿ ಕೃಷ್ಣ ಶ್ರೀಲಕ್ಷ್ಮೀ ದಂಪತಿ ಪುತ್ರಿ. ದಿತ್ಯಾ ಸಾರಗೋಡು ಅವರು ನಗರದ ಕೋಟೆ ಬಡಾವಣೆಯ ವಿಜಯಶಿಲ್ಪಾ ಶಿವರಾಮ್ ಅವರ ಪುತ್ರಿ.
ನನ್ನ ಮಗ 1ನೇ ಕ್ಲಾಸಿಂದ ಇಲ್ಲೇ ಓದ್ತಾ ಇದ್ದ. ನನಗೆ ಈ ಸ್ಕೂಲಿಗೆ ಸೇರಿಸಿದ್ದು ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ಯಾಕಂದರೆ ಅಷ್ಟು ಚೆನ್ನಾಗಿ ಫೌಂಡೇಶನ್ ಸಿಕ್ತು ಈ ಸ್ಕೂಲಿಂದ. ಟೀಚರ್ಸ್ ಎಲ್ಲ ತುಂಬ ವೆರಿ ಕೋಆಪರೇಟಿವ್. ನಾನು ನನ್ನ ಲೈಫಲ್ಲಿ ನನ್ನ ಮಗನೇನಾದ್ರು ಒಂದು ಅಚೀವ್ಮೆಂಟ್ ಆಗಿದ್ರೆ ಅವರಿಂದಲೇ, ನನ್ನ ಟೀಚರ್ಸು, ದೇವರ ಆಶೀರ್ವಾದದಿಂದ ಅಂತ ಹೇಳ್ತೀನಿ. ಅವ್ನು ಹಾರ್ಡ್ ವರ್ಕು, ಕಠಿಣ ಪರಿಶ್ರಮ ಮಾಡ್ತಾ ಇದ್ದ, ಹಾಗಾಗಿ ಇದು ಸಾಧ್ಯ ಆಯಿತು ಅಂತ ಅನ್ಕೊಂತೀನಿ.
ನಿಕ್ಷೇಪ್ ಕಮರ್ಗೌಡ್ ಅಂತ. ನನಗೆ 99% ಬಂದಿದೆ ICSE 10th board exam ಅಲ್ಲಿ. ನಾನು ದಿನಕ್ಕೆ ಒಂದು 3 ಗಂಟೆ ಓದ್ತಾ ಇದ್ದೆ. ಇದು ಏನೇ ಇರಲಿ, ನಾನು ಫಸ್ಟ್ ಆಫ್ ಆಲ್ I thank God for showering his blessing, and secondly I want to thank my parents and teachers for their unwavering support as well. Teachers ಅವರು ಬೇಗ ಸಾಲ್ವ್ ಮಾಡಿ ಕ್ಲಿಯರ್ ಮಾಡಿದ್ದಾರೆ. So I am always grateful to teachers. Thirdly, I want to thank my parents for their unwavering support. ತುಂಬ ಸಪೋರ್ಟ್ ಮಾಡಿದ್ದಾರೆ ನನ್ನ ಪೇರೆಂಟ್ಸ್. So thank you.
Basic ಇಂದನೂ ಚೆನ್ನಾಗಿತ್ತು ಎಜುಕೇಶನ್.
ಅದೇ ತರ ಕೊಟ್ಟಿದ್ದಾರೆ ಎಜುಕೇಶನ್.
ಹಾಗಾಗಿ ಅವಳ ಸಾಧನೆಗೆ ಇವರು ಸಾಥ್ ಕೊಟ್ಟಿದ್ದಾರೆ ಅಂತ ಪೂರಕವಾಗಿ ಸ್ಕೂಲ್ ಮತ್ತೆ ಟೀಚರ್ಸ್, ಹಾಗಾಗಿ ಅವಳಿಗೆ ಸಾಧನೆ ಮಾಡೋಕ್ಕೆ ಅವಕಾಶ.
ಪೂರಕವಾಗಿದ್ದಾರೆ. ಖುಷಿ ಇದೆ ಸಾಧನೆ.
ನನ್ನ ಹೆಸರು ಪ್ರಣತಿ ಬಿ ಭಟ್. ನಂದು ಪರ್ಸೆಂಟೇಜ್ 98.8. ನಾನು ಸ್ಟಡಿ ಅವರ್ಸ್ ನಾನು 3 to 4 hours ಓದ್ತಾ ಇದ್ದೆ ದಿನ. ನಮಗೆ ಸ್ಕೂಲ್ ಫ್ಯಾಕಲ್ಟಿ ಮತ್ತು ಸ್ಕೂಲ್ ಮ್ಯಾನೇಜ್ಮೆಂಟಿಂದನೇ ಟೈಮ್ ಅಲಾಟ್ ಮಾಡಿಕೊಟ್ಟಿದ್ರು. ಇಷ್ಟು ತುಂಬ ಹೊತ್ತು ಕ್ಲಾಸಸ್ ಮಾಡೋರು, ರೆಗ್ಯುಲರ್ ಟೆಸ್ಟ್ ಮಾಡೋರು. ಅದು ನಮಗೆ ತುಂಬ ಹೆಲ್ಪ್ ಆಯಿತು. ಆ್ಯಂಡ್ ಮತ್ತು ಸೆಲ್ಫ್ ಸ್ಟಡಿನೂ ಜಾಸ್ತಿ ಮಾಡ್ತಿದ್ದೆ ನಾನು, ಅದಕ್ಕೆ.
ಇವತ್ತು ನಮ್ಮ ಮಕ್ಕಳು ಓದಿ ಒಂದು ಹೆಸರು ತರ್ತಾರೆ, ಮತ್ತೆ ಅವ್ರಿಗೂ ಮುಂದಿನ ಭವಿಷ್ಯಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಹಾಗಾಗಿ ನಮ್ಗೆ ತುಂಬಾ ಖುಷಿ ಇದೆ. ಇದೆಯಲ್ಲ, ಪ್ರತಿದಿನ ರಾತ್ರಿ ಎಲ್ಲ ಓದ್ತಾ ಇದ್ಲು. ನಾವು ಇಷ್ಟೊಂದು ಯಾಕೆ ಓದ್ತೀಯ ಅಂದಿಲ್ಲ, ಅವ್ನು ಓದ್ಬೇಕು ಓದ್ಬೇಕು, ರಾತ್ರಿ 12 ಗಂಟೆ ಓದೋಳು, ಬೆಳಿಗ್ಗೆ 4 ಗಂಟೆ ಓದೋಳು. ಹಾಗಾಗಿ 97% ತುಂಬಾ ಖುಷಿ ಆಗಿದೆ.
ಒಂದು ಗೋಲ್ ಇರಬೇಕು ಲೈಫಲ್ಲಿ ಅಂತ ಹೇಳ್ತಾರಲ್ಲ, ಅದು ಇಷ್ಟು ವರ್ಷ ಇತ್ತು. ನಾನು 10th ಅಲ್ಲಿ ಟಾಪ್ ಮಾಡಬೇಕು ಅಂತಾನೆ ಗೋಲ್ ಇತ್ತು. I think ಇವಾಗ ಗೋಲ್ ಚೇಂಜ್ ಆಗುತ್ತೆ, ಬೇರೆ ಏನಾದರೂ ಇನ್ನ ಮುಂದಕ್ಕೆ ಏಮ್ ಮಾಡ್ತೀನಿ. So one thing is we should, whatever we decide, we have to work on it.
ಹೆಸರು ಧನುಷ್ 93.6%. ನನ್ನ ಹೆಸರು ನಟರಾಜ್, ಹೆಸರು ಸುಮಿತ್ರಾ ಫಸ್ಟ್ ಇಯರ್. ಮತ್ತು ನಾವು ಅಪ್ಪ ಇಲ್ಲೇ ZPL account manager ಆಗಿ ವರ್ಕ್ ಮಾಡೋದು. ಮತ್ತು ಸ್ಕೋರ್ ಮಾಡೋಕ್ಕೆ ಮೇಯ್ನಾಗಿ ನನ್ನ ಪೇರೆಂಟ್ಸಿಗೆ ಡೆಡಿಕೇಟ್ ಮಾಡ್ತೀನಿ, ಅವ್ರ ಸಪೋರ್ಟ್. ಕೋರ್ಸ್ ಮಾಡಿ ಬರೋಕ್ಕಾಗ್ತಿಲ್ಲ. ಸೊ ಮೇಯ್ನಾಗಿ ಅವ್ರಿಗೆ. Yeah, that's it.
Hello, my name is Mohammed Zaid and I scored 93% in mathematics. There's not much to be said. This can be attained with hard work, perseverance, and consistency. I give credit to my school. They helped me a lot to achieve this score. And yeah, I wouldn't have been able to do this without them. I also go in competitive coaching. So I advise you to take up the school's advice.
ಇದು 95.2% ಬಂದಿದೆ. ಎಲ್ಲ ಕ್ರೆಡಿಟು ಅಪ್ಪ ಅಮ್ಮ ಮತ್ತು ಇನ್ಸ್ಟಿಟ್ಯೂಷನ್. ತುಂಬ ಕಷ್ಟಪಟ್ಟು ಟೀಚಿಂಗ್ ಎಲ್ಲ ತುಂಬ ಚೆನ್ನಾಗಿತ್ತು ಮತ್ತು ಸಖತ್ ಎಫರ್ಟ್ಸ್ ಎಲ್ಲ ಹಾಕಿದ್ರು. ನಮಗೆ ಎಲ್ಲ ತುಂಬ ಮೆಟೀರಿಯಲ್ಸ್ ಎಲ್ಲ ಕೊಟ್ಟು ಎಲ್ಲ ಸಪೋರ್ಟ್ ಮಾಡಿದ್ರು ತುಂಬ. ಅವರಿಂದ ಮಾರ್ಕ್ಸ್.
Sunaina Opticians.